ನೀವು ನಮ್ಮನ್ನ ಹೆಂಗ್ ತಿರುವಮರುವ ಕೇಳ್ತವ್ರನ್ನ ಕೇಳ್ರಿ, ತಿರುವಮರುವ ಕೇಳ್ರಿ. ಈಗ ರಾಮ ಮಂದಿರ್ನಲ್ಲಿ ಅಲ್ಲಿ ಕೂಡ ಆ ಭೂಮಿ ಮೇಲೆ ದುಡ್ಡು ಜಾಸ್ತಿ ಮಾಡ್ಕೊಂಡಿದ್ದಾರೆ, ಗುರ್ತದು? ರಾಮ ಮಂದಿರ ಮೇಲೆ ಅಲ್ಲಿರ್ತಕ್ಕಂಥ ಒಬ್ಬರು ನಮ್ಮವರೇ, ಆ ನಮ್ಮ ರಾಮ ಮಂದಿರ ಇರ್ತಕ್ಕಂಥ ಪದಾಧಿಕಾರಿಗಳೇ ಕೋಟ್ಯಾಂತರ ರೂಪಾಯಿ ಅದರಲ್ಲಿ ಲಾಭ ಮಾಡ್ಕೊಂಡಿದ್ದಾರೆ. ಅದ್ರ ಬಗ್ಗೆ ಕೇಳ್ಬೇಕಲ್ಲ ನೀವು. ಅವ್ರದೇ ಸರ್ಕಾರ ಐತೆ, ರಾಜ್ಯ ಸರ್ಕಾರ ಅವ್ರದೇ ಐತೆ, ಕೇಂದ್ರ ಸರ್ಕಾರ ಅವ್ರದೇ ಐತೆ. ಹದಿನೇಳು ಲಕ್ಷ ರೂಪಾಯಿ ಜಲ್ದಿ ತಗೊಂಡು ಸರ್ಕಾರಕ್ಕೆ ಮೂರು ಕೋಟಿ ರೂಪಾಯಿ ಮಾರ್ತಾನೆ. ಇವನ್ನೆಲ್ಲ ಯಾವ ನೀವು ಪ್ರಶ್ನೆ ಕೇಳಲ್ವಾ? ಅದ್ರ ಬಗ್ಗೆ ಇವ್ರು ಹೋರಾಟ ಮಾಡಲ್ವಾ? ರಾಮ ಮಂದಿರ ಮೇಲೆ ಅನ್ಯಾಯವಾಗಿ ಮೂರು ಕೋಟಿ ರೂಪಾಯಿ ಸರ್ಕಾರ ವಂಚನೆ ಮಾಡಿ ತಗೊಂಡಿರ್ತಕ್ಕಂಥ ವಿರುದ್ಧವಾಗಿ ಹೋರಾಟ ಮಾಡಲ್ವಾ ಇವರು? ಒಂದ್ ಕೇಸ್ಗೋಸ್ಕರ ಇಷ್ಟು ಹೋರಾಟ ಮಾಡ್ತಿದ್ದಾರೆ. ರಾಮ ಮಂದಿರ ಭೂಮಿ ಮೇಲೆ ಮೂರು ಕೋಟಿ ರೂಪಾಯಿ ಅನ್ಯಾಯ ಮಾಡ್ತಕ್ಕಂಥ ವಿರುದ್ಧ ಹೋರಾಟ ಮಾಡ ಇವ್ರದ್ದು.
ಸರ್, ಈಗ ಶ್ರೀಕಾಂತ್ ಬಿಡುಗಡೆ ನಂತರ ವಿಜಯೋತ್ಸವ ಮಾಡ್ಲಿಕ್ಕೆ ತಯಾರಿ ಮಾಡ್ಕೊಂಡಿದ್ದಾರೆ.
ಅಲ್ರಿ, ನಾನು ಕೇಳಿದ ಪ್ರಶ್ನೆ ಬಗ್ಗೆ ಮಾತಾಡಲ್ಲ, ಅವ್ರು ವಿಜಯೋತ್ಸವ ಮಾಡೋದು ನಾವೇನ್ ಮಾಡೋಣ? ಈಗಲ ಮೂರು ಕೋಟಿ ರೂಪಾಯಿ ಅನ್ಯಾಯ ಆಗಿದೆ, ನೀವು ಕೇಳ್ರಲ್ಲ, ಅದ್ರ ಬಗ್ಗೆ ಹೋರಾಟ ಮಾಡಿ ಕೇಳ್ರಿ. ಮೂರು ಕೋಟಿ ರೂಪಾಯಿ ಅನ್ಯಾಯ ಆಗಿದೆ ರಾಮನ ರಾಮ ಜನ್ಮಭೂಮಿ ಮೇಲೆ ಮೂರು ಕೋಟಿ ರೂಪಾಯಿ ಅನ್ಯಾಯ ಆಗಿದೆ, ಯಾರು ಹೋರಾಟ ಮಾಡ್ಬೇಕೀಗ? ನೀವು ಅದ್ರ ಬಗ್ಗೆ ಕೂಡ ಹೋರಾಟ ಮಾಡಿ ಕೇಳ್ರಿ.
ಪರ್ ಎಕರೆ ಮೂರು ಕೋಟಿ ಸರ್.
ಅಲ್ಲಿ ಇದೆ, ಹೆಚ್ಚು ಕಮ್ಮಿ ಅಷ್ಟೇ ಇದೆ. ನನ್ನ ಫಿಗರ್ಸ್ಗಳು ರಾಂಗ್ ಇರ್ಬೋದು, ಖಂಡಿತವಾಗಿ ಅದರಲ್ಲಿ ಆಗಿದೆ, ಅದು ಭ್ರಷ್ಟಾಚಾರ ಆಗಿದೆ. ನಾನು ಹೇಳಿರ್ತಕ್ಕಂಥ ಫಿಗರ್ಸ್ ಸ್ವಲ್ಪ ರಾಂಗ್ ಇರ್ಬೋದು, ಭ್ರಷ್ಟಾಚಾರ ಆಗಿದೆ. ಬಟ್ ಇದು ಎಷ್ಟು ದೊಡ್ಡ ಆರೋಪ ಇದು?
ಈ ಬಗ್ಗೆ ನಿಮ್ಮೂರು ಯಾರು ಧ್ವನಿ ಎತ್ತದಿಲ್ಲ.
ಅಲ್ಲ ಸರ್,
ನಾನು ಇಡೀ ಪ್ರಪಂಚದಾಗ ನೀವೇ ಒಯ್ಬೇಕು ಮೆಸೇಜ್ಗಳು, ನೀವು ಕೇಳಿ ಅವ್ರಿಗೆ, ನಾವ್ ಹೇಳಿದೀವಲ್ಲ.
ಅಲ್ಲ ಸರ್, ನಿಮ್ಮ ನಾಯಕರು, ರಾಷ್ಟ್ರೀಯ ನಾಯಕರು ಏನಾದ್ರೂ ಹೋರಾಟ ಮಾಡ್ಬೋದಲ್ಲ ಅಂತ ಈ ವಿಚಾರದಲ್ಲಿ.
ಅಲ್ರಿ ಅಲ್ರಿ ಹೋರಾಟ ಮಾಡಿಲ್ಲ ಅಂತ ಏನೈತಿ? ಎದಕ್ಕೆ ಎಲ್ಲದಕ್ಕೂ ಹೋರಾಟ ಮಾಡಂತ ಏನೈತಿ? ಅವ್ರದೇ ಸರ್ಕಾರ ಇತ್ತಲ್ಲ
ಸರ್, ಈಗ ಹರಿಪ್ರಸಾದ್ ಅವರು ಈ ವಿಚಾರದಲ್ಲಿ ಗೋಧ್ರಾ ಹತ್ಯೆಕಾಂಡ ಈ ಪ್ರ- ಮರುಕಳಿಸ್ತ ಅಂತ ಹೇಳ್ತಾರೆ. ಈ ರೀತಿ ವಿವಾದಾತ್ಮಕ ಹೇಳಿಕೆ ಯಾಕೆ ಕೊಡ್ಬೋದಂತ?
ಅಲ್ರಿ. ಅವ್ರ ಅಭಿಪ್ರಾಯನ ಅವ್ರು ಏನ್ ವಿವಾದಾತ್ಮಕ ಅದನ್ನ ನೀವ್ ಹೇಳ್ತಿದ್ದೀರಿ. Why it is controversy? According to it is controversy it is.
ಹೌದು ಸರ್, ಗೋಧ್ರಾ ಹತ್ಯೆ ಮಾಡಿದಾರೆ ಸರ್, ಯಾರು
ಅಲ್ಲ ಸರ್, ಅವ್ರಿಗೆ ಮಾಹಿತಿ ಸರ್ಕಾರ ಕೊಡ್ಬೋದಿತ್ತು ಆ ಮಾಹಿತಿನ.
ಅಲ್ರಿ, ಈಗ ಅವ್ರು ಹೇಳಿರ್ತಕ್ಕಂಥದ್ದು ಅವ್ರು ಹೇಳಿದಾರೆ. ಈಗ ನೀವಷ್ಟೆಲ್ಲ ಹೇಳ್ತಿರ ತಾನೆ, ನೀವು ಅವ್ರ ಕಾಲದಲ್ಲಿ ಈಗ ಆಗಿರ್ತಕ್ಕಂಥದ್ದೆಲ್ಲ ನಾನು ಮಾತಾಡ್ಕಂತ ಹೋದ್ರೆ ನೀವು ಅವ್ರಿಗೆ ಪ್ರಶ್ನೆ ಕೇಳ್ತೀರಾ? ಅಲ್ಲಲ್ಲ, ಇಲ್ಲ ಒಂದು ಅಲ್ಲ ತಡ್ರಿ, ಅಲ್ಲ ಈಗ ಅವ್ರು ಮಾ ಅವ್ರು ಎಷ್ಟು ಮಾಹಿತಿ ಕೇಳ್ಕೊಳ್ಳಿ.
ಹಾಗಲ್ಲ ಸರ್, ಹಾಗಲ್ಲ ಹಾಗಲ್ಲ ಸರ್, ಅವ್ರಿಗೆ ಮಾಹಿತಿ ಇರೋದನ್ನ ಸರ್ಕಾರಕ್ಕೆ ಮಾಹಿತಿ ಕೊಡಬೋದಿತ್ತು.
But definitely I feel because is one of the finest person. ಯಾವ ತರ ಉತ್ತರ ಕೊಡ್ಬೇಕಂತ ಅವ್ರಕ್ಕಿಂತ ನಾವೇನು ಅವರಿಂದ ಕಲಿಬೇಕು ನಾವು. ಸೊ ನೀವು ಅವ್ರು ಏನ್ ಮಾತನಾಡಿದಾರೆ ನಾನು ನೋಡಿಲ್ಲ. ಹೋಮ್ ಮಿನಿಸ್ಟರ್ ಉತ್ತರ ಕೊಟ್ಟಿದ್ದಾರೆ. ನೀವು ಅದನ್ನೇ ಏನ್ ಕೇಳ್ಕೊಂತ ಕೂತ್ಕೊಂತೀರಿ? ಈಗ ಅದನ್ನೇ ಅದನ್ನೇ ಪ್ರಶ್ನೆ ಅವನ ಮೇಲೆ ಕೇಸ್ ಹಾಕಿದ್ರು ಅಲ್ರಿ, ಇನ್ಸಿಡೆಂಟ್ ನೀವು ಕೇಳ್ಬೇಕು ಅವರಿಗೆ.
ಆಗ್ತಾ ಇಲ್ಲ
ಅಲ್ಲ, ನೀವ್ ಕೇಳ್ಬೇಕು ಇಟ್ಟಂಗಳಿಗೆ, ನಾವು ಕಳಿಸಿ ಇಟ್ಟಂಗಳಿಗಳು, ನಾವು ಕಳಿಸಿ ಇಟ್ಟಂಗಳು ಎಲ್ಲದ ಇಟ್ಟಂಗಳಿಗೆ ಕೇಳ್ಬೇಕಲ್ವ ನೀವು?
ಏನ್ ಮಾರ್ಕೊಂಡ್ರ?
ಅದ್ ನೀವು ಕೇಳ್ಬೇಕು ಅವ್ರಿಗೆ, ನಮ್ಮನ್ನ ಯಾಕೆ ಕೇಳ್ತೀರಿ? ಈ ಒಂದ್ ದಿವಸ ಹತ್ತು ಸಲ ಕೇಳ್ತೀರ, ಅದನ್ನ ನೀವು ಕೇಳ್ರಲ್ಲ.
ಸರ್, ಕಳಿಸ್ಕೊಟ್ಟಿರೋದು ನಿಮ್ಗೂ ಮಾಹಿತಿ
ಸಂತೋಷ್ ಲಾಡ್ ಅವರು ಇಟ್ಟಂಗಳಿ ಈ ದೇಶದ ಜನರು ರಾಮ ಮಂದಿರ ಕೊಟ್ಟಿರ್ತಕ್ಕ ಇಟ್ಟ ಇಟ್ಟಂಗಳು ಎಲ್ಲದಾವೆ? ಎಲ್ಲದ ಇಟ್ಟಂಗಳಿಗಳು ಹೋದು
ಸರ್, ಎಲ್ಲಿ ಹೋಗಿದೆ ಅಂತ ನಿಮ್ಗೆ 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 ಮಾಹಿತಿ ಇರೋ ಪ್ರಕಾರ.
ಅದ್ ನೀವು ಕೇಳ್ಬೇಕು ಅಲ್ರಿ. ನಾವು ನಮ್ಮ ನಮ್ಮ.